ಅಮ್ಮ ಅಂಬಿಕಾ, ಆ ದೇವರಲ್ಲಿ ಏನೆಂದು ಬೇಡಿಕೊಂಡಿ ಅಮ್ಮ?
ಅಪ್ಪ, ಮೊದಲು ದೇವರ ಪ್ರಸಾದ ತೆಗೆದುಕೊಳ್ಳಿ.
ಮಗಳೇ, ಬೆಂಗಳೂರಿನಿಂದ ಈ ಮನೆಗೆ ಬಂದನಿಂದಲೂ ನೀನು ನಿತ್ಯ ನೇಮ, ಪೂಜೆ, ಪುನಸ್ಕಾರ, ಆಚಾರ, ಅಭಿಷೇಕ ಎಲ್ಲವನ್ನೂ ಮಾಡುತ್ತಿರುವೆ.
ಅಪ್ಪ.
ಅಂತ ಹರಕೆ ಆ ದೇವರಲ್ಲಿ ಏನೆಂದು ಓದ್ತಿರುವೆ ಅಮ್ಮ?
ಅಲ್ಲ ಅಪ್ಪಾಜಿ, ದೇವರಿಗಿಂತ ಹೆಚ್ಚಾಗಿ ಈ ನನ್ನ ತಂದೆನೇ ಇರುವಾಗ ಆ ದೇವರಲ್ಲಿ ನಾನು ಏನಂತ ಬೇಡ್ಕೊಳ್ಳಿಯಪ್ಪ, ನೀನೇ ಹೇಳು. ನನ್ನ ಹೆತ್ತ ತಾಯಿ ತೀರಿ ಹೋದ ಮೇಲೆ ಅಂದಿನಿಂದ ಇಂದಿನವರೆಗೂ ನನ್ನನ್ನು ಲಾಲಿಸಿ ಪಾಲಿಸಿ ಮುದ್ದಾಗಿ ಬೆಳೆಸಿ ನನ್ನ ಮನ ಗೆದ್ದವ್ರನ್ನೇ ಮದುವೆ ಮಾಡಲು ನಿರ್ಧಾರ ಮಾಡಿದ್ದೀರಿ. ಅಷ್ಟೇ ಯಾಕಪ್ಪ, ತಾಯಿಯ ಹಾಲು ಪ್ರೀತಿ ನಾನು ಕಾಣ್ತಿದ್ರು ಚಿಂತೆ ಇಲ್ಲ, ಅದನ್ನೆಲ್ಲವನ್ನ ನನ್ನ ಮರೆಸಿದ್ದೀರಿ. ಹೀಗಿರುವಾಗ ನಿಮ್ಮ ಮಾತಿಗೆ ಮಾನ್ಯತೆ ಕೊಟ್ಟು ಈ ನಿಮ್ಮ ಮಗಳು ನಿಮ್ಮ ಮುಂದೆ ನಿಂತಿದ್ದಾಳೆ, ನೋಡಪ್ಪ ನೋಡು.
ಹೌದು ಮಗಳೇ, ಹೌದಮ್ಮ. ಮಗಳೇ, ನೀನು ಹೇಳೋ ಮಾತು ಮಾತ್ರ ಸತ್ಯ. ನಿನ್ನನ್ನು ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣ ಇದೆಯಮ್ಮ. ನೀನು ಹೆತ್ತಮ್ಮ, ನೀನು ಭೂಮಿಗೆ ಬಂದ ತಕ್ಷಣ ಸತ್ತು ಹೋದಳು. ಸಾಯುವ ಮುನ್ನ ನಿನ್ನ ತಾಯಿ ನನ್ನಿಂದ ಒಂದು ವಚನ ತೆಗೆದುಕೊಳ್ಳಲಮ್ಮ. ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಿ ಕಾಣುವರ ಕಣ್ಣಲ್ಲಿ ಕೀಳಾಗದೆ ಕೈ ಒಡ್ಡುವ ಮಕ್ಕಳಾಗಬಾರದು ಈ ಸಮಾಜದಲ್ಲಿ ಎಂದು. ವಿದ್ಯಾವಂತರು, ಬುದ್ಧಿವಂತರು, ಸೌಜನ್ಯರು, ಸ್ವಾಭಿಮಾನಿಗಳು ಎನ್ನುವಂತೆ ಬೆಳೆಸಿ ಎಂದು ಕೊನೆ ಉಸಿರು ಬಿಟ್ಟಳಮ್ಮ, ಕೊನೆ ಉಸಿರು ಬಿಟ್ಟಳು. ಅವಳ ಅಭಿಲಾಷೆಯಂತೆ ಹೆಜ್ಜೆಜ್ಜೆಗೂ ಎಚ್ಚರ ವಹಿಸಿ ನಿನ್ನನ್ನು ಚೊಕ್ಕಾಗಿ ಚಿನ್ನದಂತೆ ಬೆಳೆಸಿದ್ದೇನಮ್ಮ. ನಿನ್ನ ಕಣ್ಣಲ್ಲಿ ನೀರು ಬಂದ್ರೆ ನನ್ನ ಕಣ್ಣಲ್ಲಿ ರಕ್ತ ಬರ್ತದೆ ಅಮ್ಮ, ರಕ್ತ ಬರ್ತದೆ. ನಿನ್ನ ನನಗೂ ವಯಸ್ಸಾಗಿ ಹೋಯ್ತಮ್ಮ. ಕೆಮ್ಮು ದಮ್ಮಿನ ಮಧ್ಯೆ ಸಾಯುವ ಮುನ್ನ ಬೆಳೆದು ನಿಂತ ನಿನ್ನ ಮಗಳಿಗೆ ಮದುವೆ ಎಂಬುದೊಂದು ಮಾಡಿ ಮುಗಿಸಿಬಿಟ್ರೆ ನನ್ನ ಮನದ ಆಸೆ ಮುಗಿತಮ್ಮ ಮಗಳೇ, ನನ್ನ ಮನದ ಆಸೆ ಮುಗೀತು.
ಅಪ್ಪ, ನನ್ನ ಭವಿಷ್ಯಕ್ಕಾಗಿ ಈ ನಿಮ್ಮ ಜೀವನವನ್ನೇ ತ್ಯಾಗ ಮಾಡಿದ್ರಿ. ಅಲ್ಲ, ನಿನ್ನಂತ ತಾಯಿ ಇಲ್ಲದ ಅನಾಥ ಮಕ್ಕಳು ನಿನ್ನಂತ ತಂದೆಯನ್ನ ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕಪ್ಪ, ಪುಣ್ಯ ಮಾಡಿರ್ಬೇಕು. ಅಷ್ಟೇ ಇಲ್ಲ, ನನ್ನ ಪ್ರೀತಿ ಮಾಡಿದ್ರ ಜೊತೆನೇ ನನ್ನ ಮದುವೆ ಮಾಡಿಕೊಡಲು ನಿರ್ಧಾರ ಮಾಡಿದ್ರಿ. ಹೀಗಿರುವಾಗ ನನ್ನ ತಂದೆ ಸಿಕ್ಕಿದ್ದು ಒಂದು ವರ್ಷ ಅಲ್ಲಪ್ಪ, ಹತ್ತು ವರ್ಷ ನಾನು ಪುಣ್ಯ ಮಾಡಿರ್ಬೇಕು. ಮಾನವತರ ಮಗಳಾಗಿ ನೋಡೋರ ಕಣ್ಣಲ್ಲಿ ರಕ್ತದ ಹಳಾಗಿ ಈ ನನ್ನ ಶೀಲವೆಂಬ ಸಾಗರದಲ್ಲಿ ಸತ್ಯ ಸಾವಿತ್ರಿ ಆಗಿರ್ತೀನಿ ಅಂತ ಅಪ್ಪಾಜಿ ನಾನು ನಿಮಗೆ ಮಾತು ಕೊಡ್ತೀನಿ. ಅಪ್ಪಾಜಿ, ನಾನ್ ಮಾತು ಕೊಡ್ತೀನಿ.
ಸಂತೋಷ ಮಗಳೇ, ತುಂಬಾ ಸಂತೋಷನಮ್ಮ ಮಗಳೇ. ಈ ಬಡವನ ಮಗಳಾದರೂ ಮಾಡಿಕೊಂಡ ಗಂಡನಿಗೆ ಗರುಡು ಪಕ್ಷಿ ಆಗದೆ ಮನೆ ಮುಂದೆ ಬಂದರೆ ಬರಮಾಡಿಕೊಳ್ಳುವ ಅರಿಗಿನಿ ನೀನಾಗಬೇಕಮ್ಮ, ನೀನಾಗಬೇಕು. ಮಾನ ಮರ್ಯಾದೆಯ ಮಾತೆ ಸದಾ ನಿನ್ನ ಮನದಲ್ಲಿರಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟವರ ಮನೆಯಲ್ಲಿ ಸದಾ ಜ್ಯೋತಿಯಾಗಿ ಬೆಳಗಬೇಕಮ್ಮ, ಜ್ಯೋತಿಯಾಗಿ ಬೆಳಗಬೇಕು. ಮಗಳೇ, ಒಟ್ಟಿಗೆ ಹಿಟ್ಟಿಲ್ಲದಿದ್ದರೂ ಚಿಂತೆ ಇಲ್ಲಮ್ಮ. ಘರತಿಯ ಮಾನ ಯಾವತ್ತೂ ಬಿಟ್ಕೊಡಬಾರ್ದಮ್ಮ, ಯಾವತ್ತೂ ಬಿಟ್ಕೊಡಬಾರ್ದು. ಕಟ್ಟಿಕೊಂಡ ಗಂಡನಿಗೆ ಗಟ್ಟಿ ಬಂಗಾರವಾಗಿರಬೇಕು. ಅಕ್ಕ ಪಕ್ಕದವರು ಹಾಲು ಹಣ್ಣಾಗಿ ಪ್ರೀತಿಸಬೇಕು. ಬಾಳಿನ ಉದ್ದಕ್ಕೂ ಬಂಗಾರದ ಬದುಕು ನಡೆಸಲು ನಿನಗೆ ಕೈ ಮುಗಿದು ಕೇಳ್ತೇನೆ ಮಗಳೇ.
ಅಪ್ಪ, ನಾನು ನಿನ್ನ ರಕ್ತವನ್ನೇ ಹಂಚಿಕೊಂಡು ಬೆಳೆದೋಳಪ್ಪ. ಹೀಗಿರುವಾಗ ನಿನ್ನ ಮಾತನ್ನ ನಾನ್ ಮೀರ್ತೀನ? ಇಲ್ಲಪ್ಪ, ಇಲ್ಲ. ನೋಡಿ, ನನ್ನ ಬಾಳಿನಲ್ಲಿ ಎಷ್ಟೇ ಕಷ್ಟ ಬರ್ಲಿ ಸುಖ ಬರ್ಲಿ ಹೊಂದಿಕೊಂಡು ನನ್ನ ಗಂಡನ ಜೊತೆ ಬಾಳೆ ಮಾಡ್ತೀನಿ ಅಷ್ಟೇ. ಯಾಕಪ್ಪ, ನಾನು ನಡೆಯೋ ದಾರಿಯಲ್ಲಿ ಹಾವೇ ಬರ್ಲಿ ಹೂವೇ ಬರ್ಲಿ, ಅಪ್ಪ ನಾನು ನಡೆಯೋ ದಾರಿಯಲ್ಲಿ ಹಾವು ಬಂದ್ರೆ ಅದರಿಂದ ಕಚ್ಚಿಸ್ಕೊಂಡು ಮುತ್ತೈದೆಯಾಗಿ ಸಾಯ್ತೀನಿ. ಅದೇ ರೀತಿ ನಾನು ನಡೆಯೋ ದಾರಿಯಲ್ಲಿ ಹೂ ಬಂದ್ರೆ ಅದನ್ನ ಮುಡಿದುಕೊಂಡು ಮುತ್ತೈದೆಯಾಗಿ ಸಾಯ್ತೀನಪ್ಪ, ಮುತ್ತೈದೆಯಾಗಿ ಸಾಯ್ತೀನಿ. ಅಪ್ಪ, ಮಾನವಂತರ ಮಗಳಾಗಿ ನೋಡೋರ್ ಕಣ್ಣಲ್ಲಿ ರಕ್ತದ ಹಳ್ಳಾಗಿ ಈ ಶೀಲವೆಂಬ ಸಾಗರದಲ್ಲಿ ಯಾವಾಗ್ಲೂ ಈ ನಿಮ್ಮ ಮಗಳು ಸೀತಾಮಾತೆಯಂತೆ ಕೊನೆಯವರೆಗೂ ಈ ನಮ್ಮ ಮನತನಕ್ಕೆ ಯಾವುದೇ ರೀತಿ ಕಳಂಕ ತರದೆ ಕೀರ್ತಿ ತರ್ತೀನಿ ಅಪ್ಪಾಜಿ. ಈ ನನ್ನ ಮಾತು ಸತ್ಯ ಅಪ್ಪಾಜಿ, ಸತ್ಯ.
ಎದ್ದೇಳು ಮಗಳೇ, ಎದ್ದೇಳಮ್ಮ. ಹಡೆದವರು ಹೇಳಬೇಕಾದ ಮಾತನ್ನು ಹೇಳಿದ್ದೇನೆ, ಇನ್ನು ನುಡಿದಂತೆ ನಡೆಯಬೇಕಾದವಳು ನೀನಮ್ಮ, ನೀನು. ಬಹುಕಾಲ ಉಳಿಯುವ ಹೆಸರನ್ನು ಯಾವತ್ತೂ ಅಳಿಸ್ಕೊಳ್ಬಾರ್ದಮ್ಮ, ಯಾವತ್ತೂ ಅಳಿಸ್ಕೊಳ್ಬಾರ್ದು. ಹಾ ಮಗಳೇ, ಒಂದು ಮಾತು ಹೇಳ್ತೀನಮ್ಮ, ಈ ಮಾತು ನೀನು ಯಾವತ್ತೂ ಮರಿಬಾರ್ದಮ್ಮ.
ಏನಪ್ಪ ಅದು?
ಮಗಳೇ, ಹೆಣ್ಣಾದವಳು ತನ್ನ ಜೀವನದಲ್ಲಿ ಏನೆಲ್ಲ ಕಳೆದುಕೊಳ್ಳಲಿ, ಆದರೆ ಹೆಂತನವನ್ನು ಕಳೆದುಕೊಳ್ಳಬಾರ್ದಮ್ಮ. ಹೆಂತನವನ್ನು ಕಳೆದುಕೊಳ್ಳುವ ಹೆಣ್ಣು ಕಸ ತಿನ್ನುವ ಕತ್ತೆಗಿಂತಲೂ ಕೀಳಾದವಳು. ಅಂಥವಳು ಹೆಣ್ಣಾಗಿರದೆ ಮಣ್ಣಿಗೆ ಹೋಗುವ ಹೆಣವಾದರೆ ಎಷ್ಟೋ ಲೇಸಮ್ಮ.
ಅಪ್ಪ, ನಾನು ನಿನ್ನ ಮಗಳು, ನಿನ್ನ ಮಗಳಿನ ಅಂತೆ ನಿನ್ನ ಮಾತಿನಂತೆ ನ್ಯಾಯ ನೀತಿ ಧರ್ಮದಿಂದ ಬಾಳಿ ನಿನ್ನ ಹೆಸರನ್ನ ತರ್ತೀನಿ ಅಪ್ಪಾಜಿ. ತಾಯಿ ಇಲ್ಲದಿದ್ರು ರುದ್ರನ ಮಗಳು ಎಷ್ಟೊಂದು ಚೆನ್ನಾಗಿ ಬಾಳೆ ಮಾಡಿ ತಂದೆ ಹೆಸರನ್ನ ತಂದಿದ್ದಾಳೆ ಅಂತ ನಾಲ್ಕು ಜನರು ನಿನ್ನ ಹೆಸರನ್ನ ಹೇಳಿ ಕೊಂಡಾಡ್ಬೇಕಪ್ಪ. ಹಾಗೆ ನಿನ್ನ ಹೆಸರನ್ನ ತರ್ತೀನಿ ಅಪ್ಪ, ತರ್ತೀನಿ.
ಸಂತೋಷ ಮಗಳೇ, ತುಂಬಾ ಸಂತೋಷ ಮಗಳೇ. ನನ್ನ ಆಸೆ ನೀ ಈಡೇರಿಸುವ ಕೂಸು ನೀನಾದರೆ ನಿನ್ನ ಮದುವೆಯನ್ನು ವೈಭವದಿಂದ ಮಾಡಿ ನಿನ್ನನ್ನು ಮಾಡಿಕೊಂಡ ಗಂಡನ ಮನೆಗೆ ಹೇಗೆ ಕಳಿಸುವ ಗೊತ್ತೇನಮ್ಮ?
ಹೇಗ್ ಕಳಿಸ್ತೀಯ ಅಪ್ಪಾಜಿ?
ಹಾಗಾದ್ರೆ ಆಲಿಸಿ ಕೇಳಮ್ಮ ಈ ನಿನ್ನ ತಂದೆಯ ಹಾಡನ್ನು.
ಆಯ್ತಪ್ಪ.
ಏನೆಲ್ಲ ಮರೆತರು ಮಗಳೇ, ತವರೂರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ಮಗಳೇ, ತವರೂರ ನೀ ಮರಿಬ್ಯಾಡ. ಹೆಣ್ಣಿಗೆ ಶೃಂಗಾರವು ತವರು ಮನೆಯ ಕುಂಕುಮವು, ಹೆಣ್ಣಿಗೆ ಶೃಂಗಾರವು ತವರು ಮನೆಯ ಕುಂಕುಮವು. ಕೆಡಿಸದಿರು ಮಗಳೇ ನೀನು ತವರಿನ ಮರ್ಯಾದೆಯನ್ನು, ಅಳಿಸದಿರು ಮಗಳೇ ನೀನು ಗಂಡನ ಮನೆ ಕೀರ್ತಿಯನ್ನು. ಬರತಿರುವೆ ಗಂಡನ ಮನೆಗೆ ಜೊತೆಗೆಯನು ಪ್ರೇಮದ ಪತಿಯು, ಹೆಣ್ಣಿಗೊಮ್ಮೆ ಸಿಕ್ಕೇ ಸಿಗುವುದು ತವರು ಮನೆಯ ಸಿರಿ ಕುಂಕುಮವು. ಅಂಜದೆ ಅಳಗದೆ ಬಾಳನ್ನು ಸಾಗಿ ಪತಿ ಜೊತೆ ಇರುವ ಹೃದಯವಂತನು. ಏನೆಲ್ಲ ಮರೆತರು ಮಗಳೇ, ತವರೂರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ಮಗಳೇ, ತವರೂರ ನೀ ಮರಿಬ್ಯಾಡ. ಹೆಣ್ಣಿಗೆ ಶೃಂಗಾರವು ತವರು ಮನೆಯ ಕುಂಕುಮವು, ಹೆಣ್ಣಿಗೆ ಶೃಂಗಾರವು ತವರು ಮನೆಯ ಕುಂಕುಮವು, ತವರು ಮನೆಯ ಕುಂಕುಮವು, ತವರು ಮನೆಯ ಕುಂಕುಮವು.
ಹಾ ಮಗಳೇ, ನಾಳೆ ಬೆಳಕಾದ್ರೆ ನಿನ್ನ ಮದುವೆ ಬಂತಮ್ಮ. ಈ ವಿಷಯ ನಮ್ಮ ಧನ್ಯರಿಗೆ ತಿಳಿಸಿ ಬರು- ಬರುತ್ತೇನೆ. ನೀನು ಮನೆ ಕಡೆ ಜೋಪಾನಮ್ಮ.
ಹಾ ಅಪ್ಪ, ಬೇಗ ಬನ್ನಿ. ಇವತ್ತು ನಿಮ್ ಜೊತೆಯಲ್ಲಿ ಊಟ ಮಾಡ್ತೀನಿ. ಹಾ ಅಪ್ಪ, ಬೇಗ ಬಾ.
ಆಯ್ತಮ್ಮ, ಬೇಗ ಬನ್ನಿ.